ರಾಜಕಾರಣ ಮಾಡಿದ್ದಾರೆ ಸಬ್ ಕಾಥ್ ಸಬ್ ಕಾ ವಿಕಾಸ್ ಸಬ್ ಕಾ ವಿಶ್ವಾಸ ಅಂತ ಹೇಳೋರು ಒಂದೇ ಒಂದು ಈ ಭಾರತ ದೇಶದಲ್ಲಿ ಮುಸ್ಲಿಮರ್ನ ಮಂತ್ರಿ ಮಾಡಿದಾರ ಅಥವಾ ಮುಸ್ಲಿಮರ್ಗೆ ಟಿಕೆಟ್ ಕೊಟ್ಟಿದಾರ ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಸಬ್ ಕಾ ವಿಶ್ವಾಸ ಅನ್ನೋ ಅರ್ಥ ಏನು ಸಂವಿಧಾನನ ಗಂಧ ಗಾಳಿಯನ್ನ ಗಾಳಿಗೆ ತೂರಿ ಇವರ ಒಬ್ಬಲ್ಲ ಇಬ್ರು ಪಾರ್ಲಿಮೆಂಟ್ ಸದಸ್ಯರು ಸಂವಿಧಾನವನ್ನು ನಾವು ಬದಲಾಯಿಸಕ್ಕೆ ಅಧಿಕಾರಕ್ಕೆ ಬರ್ತೀವಿ ನಮಗೆ ಅಧಿಕಾರ ಕೊಡಿ ಅಂತ ಹೇಳುವಂಥ ಸಂದರ್ಭದಲ್ಲಿ ಅದಕ್ಕೆ ಉತ್ತರ ಇಲ್ಲ ಮಹಿಳೆಯರ ಮೇಲೆ ಶೋಷಣೆ ಆಗ್ತಾ ಇದೆ ಮಹಿಳೆಯರ ಮೇಲೆ ದೌರ್ಜನ್ಯ ಆಗ್ತಾ ಇದೆ ಕ್ರೀಡಾಪಟುಗಳ ಮೇಲೆ ದೌರ್ಜನ್ಯ ಆಗುತ್ತೆ ಹತ್ರ ಸ್ಟೇಪ್ ಕೇಸ್ ಆಗುತ್ತೆ ಯಾವ ಕಡೆನೂ ಇವ್ರಿಗೆ ಲಕ್ಷ್ಯ ಇಲ್ಲ ಈಗ ನೋಡಿದ್ರೆ ನೀವು ಹೇಳಿದ್ರೆ ಇಪ್ಪತ್ತೈದನೇ ತಾರೀಕಿಗೆ ಸಂವಿಧಾನ ಹತ್ಯೆ ಅಂತ ಮೊದಲು ಅವ್ರಿಗೆ ಈ ಭಾರತ ದೇಶದಲ್ಲಿ ಸಂವಿಧಾನದ ಬದ್ಧತೆಯನ್ನು ಇಟ್ಕೊಂಡು ರಾಜಕಾರಣ ಮಾಡಲಿಕ್ಕೆ ಮೊದಲೇದಾಗಿ ಹೇಳ್ತೀನಿ ಎಲ್ಲೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಬರೀ ಬೆಳಗಾವಿ ಜಿಲ್ಲೆಯಲ್ಲಿ ಅಷ್ಟೇ ಹೇಳೋದ್ರೆ ಎಲ್ಲೂ ಕೂಡ ಓಲೈಕೆ ರಾಜಕಾರಣ ನಡೆದಿಲ್ಲ ಎಲ್ಲ ಪಕ್ಷದ ಕಾರ್ಯಕರ್ತರಾಗಿ ಪಕ್ಷದ ಮುಖಂಡರಾಗಿ ನಮ್ಮ ಪಕ್ಷದ ಕ್ಯಾಂಡಿಡೇಟ್ ಗೆಲ್ಲಲಿಕ್ಕೆ ಶ್ರಮ ಪಟ್ಟು ಲಾಸ್ಟ್ ಕ್ವಶನ್ ಖಂಡಿತ ಇಲ್ಲ ಯಾವ ವರದಿನೂ ಆ ರೀತಿ ಇಲ್ಲ ಯಾರು ಕೂಡ ಆ ರೀತಿ ಇಲ್ಲ ಯಾವ ಕಾರಣಕ್ಕೆ ನಮಗೆ ಹಿನ್ನಡೆ ಆಯ್ತು ಅನ್ನೋದನ್ನ ಅವಲೋಕನ ನಾವು ಮಾಡ್ಕೊಳ್ತಾ ಇದ್ದೀವಿ ಆ ವಿಚಾರವನ್ನ ಅಂಕೆ ಸಂಖ್ಯೆಯ ಮುಖಾಂತರ ಅವ್ರಿಗೆ ಎಲ್ಲರೂ ಕೂಡ ನಾನೊಬ್ಳೆ ಅಲ್ಲ ಎಲ್ಲರೂ ಕೂಡ ಈ ರಾಜ್ಯದಲ್ಲಿ ಯಾರ್ಯಾರು ಸೋತಿದ್ದಾರೋ ಅದನ್ನ ಪ್ರೊಡ್ಯೂಸ್ ಮಾಡಿದ್ದಾರೆ ಅಷ್ಟೇ ಹೊರತು ಬೇರೆ ವಿಚಾರ ಇಲ್ಲ ಮೇಡಮ್ ಈಗ ರಾಜ್ಯದಲ್ಲಿ ಬಾಲ್ಯವ್ಯೂ ಪ್ರಕರಣ ಹೆಚ್ಚಾಗುತ್ತೆ ಬರ್ತದೆ ಆಮೇಲೆ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ ಅಂಕಿ ಅಂಶಗಳ ಮಾಹಿತಿ ಕೊಟ್ಟಿದ್ದರು ರಾಜ್ಯ ಎರಡನೇ ಸ್ಥಾನದಲ್ಲಿದೆ ಅಂತ ಹೇಳಿ ದುರಾದೃಷ್ಟಕರ ಅಂತ ಹೇಳಲಿಕ್ಕೆ ಬಯಸ್ತೇನೆ ಒಬ್ಬ ಜವಾಬ್ದಾರಿ ಸ್ಥಾನದ ಒಬ್ಬ ಮಹಿಳಾ ಮಂತ್ರಿ ಆಗಲಿ ನಮ್ಮ ರಾಜ್ಯ ಎರಡನೇ ಸ್ಥಾನದಲ್ಲಿದೆ ಅಂತಂದರೆ ನಾವೆಲ್ಲ ತಲೆ ತಗ್ಸುವಂಥ ಒಂದು ಪ್ರಸಂಗ ನಾವು ಎಷ್ಟೋ ನಮ್ಮ ಇಲಾಖೆಯಿಂದ ಆಗಲಿ ಅಥವಾ ಬರೀ ಇದು ನಮ್ಮ ಇಲಾಖೆ ಒಂದೇ ಒಂದು ಇದು ಲೋಪದೋಷ ಅಂತ ಹೇಳಲಿಕ್ಕೆ ಬರೋದಿಲ್ಲ ಸ್ಥಳೀಯ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿಯವರ ನಮಗೆ ಸಹಕಾರ ಬೇಕಾಗುತ್ತೆ ಸ್ಕೂಲ್ ಪ್ರೈಮರಿ ಸ್ಕೂಲ್ ಎಸ್ ಡಿ ಎಮ್ ಸಿ ಅವರ ಸಹಕಾರ ಬೇಕಾಗುತ್ತೆ ಅದರ ಜೊತೆಯಲ್ಲಿ ಕಾನೂನಿನ ಸಹಕಾರ ಭಾಳಷ್ಟು ಆರೋಗ್ಯ ಇಲಾಖೆಯವರ ಸಹಕಾರ ಪೊಲೀಸ್ ಇಲಾಖೆಯವರ ಸಹಕಾರ ಇ ಇವರೆಲ್ಲರ ಒಂದು ಒಗ್ಗಟ್ಟಾಗಿರುವಂಥ ಕೆಲಸ ಆದಾಗ ಈ ಬಾಲ್ಯ ವಿವಾಹವನ್ನು ತಡಿಲಿಕ್ಕೆ ಸಾಧ್ಯ ಇವತ್ತು ಬಳ್ಳಾರಿ ಪ್ರಥಮ ಜಿಲ್ಲೆಯಾಗಿದೆ ಬೆಳಗಾವಿ ಎರಡನೇ ಜಿಲ್ಲೆಯಾಗಿದೆ ಅಂತಲೂ ಹೇಳಲಿಕ್ಕೆ ನನಗೆ ಭಾಳಷ್ಟು ನಾಚಿಕೆ ಆಗುತ್ತೆ ಅದು ಮೂಢನಂಬಿಕೆಯಿಂದ ಮಾಡ್ತಾನೋ ಅಥವಾ ಈ ಅದು ಏನು ಅನ್ನೋದನ್ನೇ ಗೊತ್ತಿಲ್ಲ ಆದರೆ ಸರ್ಕಾರ ಮಟ್ಟದಿಂದ ಜಿಲ್ಲಾ ಮಟ್ಟದ ಒಂದು ಕಮಿಟಿಗಳು ಸಾರಿ ಜಿಲ್ಲಾ ಮಟ್ಟದ ಕಮಿಟಿಗಳು ಅದರಲ್ಲಿ ಅಡ್ವೊಕೇಟ್ಗಳಿರ್ತಾರೆ ಅದರಲ್ಲಿ ಸಂಘ ಸಂಸ್ಥೆ ಮುಖ್ಯಸ್ಥರಿರ್ತಾರೆ ಕಟ್ಟುನಿಟ್ಟಿನ ನಿರ್ದಾಕ್ಷಿಣ್ಯವಾದಂಥ ಒಂದು ನಾವು ಕಠಿಣ ಶಿಕ್ಷೆಯನ್ನು ಎಫ್ ಐ ಆರ್ ಮಾಡ್ತೀವಿ ನಮಗೆ ಗೊತ್ತಾದ ತಕ್ಷಣ ಎಫ್ ಐ ಆರ್ ಮಾಡ್ತೀವಿ ಆದರೂ ಕೂಡ ಬಾಲ್ಯ ವಿವಾಹ ಆಗ್ತಾ ಇರ್ತವೆ ಮತ್ತು ಬಾಲ್ಯ ಗರ್ಭಿಣಿಯರಾಗಿರಲಿ ಅಥವಾ ತಾಯಿಯಂದರಾಗಲಿ ಆಗ್ತಾರೆ ಮುಂಬರುವಂಥ ದಿನದಲ್ಲಿ ನಾನು ಈಗಾಗಲೇ ಡೈರೆಕ್ಷನ್ನ ಕೊಟ್ಟಿದ್ದೀನಿ ಮುಂಬರುವಂಥ ದಿನದಲ್ಲಿ ಇನ್ನಷ್ಟು ಗಟ್ಟಿಯಾಗಿ ಇದನ್ನು ಬೇರೆ ಮಟ್ಟದಿಂದ ಹೋಗಾಡ್ಸ್ಲಿಕ್ಕೆ ಪ್ರಯತ್ನ